ಸಕ್ಕಾಸ್ ಆಹಾರ ಶುದ್ಧ ಸಕ್ಕಾರ್ ಸಂಘಟನೆಯು ಕವಿ ಬಸವರಾಜ್ ಕೋಳಿ ಮತ್ತು ಕಲಾಜೆ ಅವರನ್ನು ಸನ್ಮಾನಿಸಿತು. ಸದಲಗಾ ನಗರದ ಯುವಕರ ಗುಂಪೊಂದು ಶುದ್ಧ ಸಸ್ಯಾಹಾರದ ಮಹತ್ವವನ್ನು ಮನವರಿಕೆ ಮಾಡಿಕೊಡಲು ಒಂದು ಗುಂಪನ್ನು ರಚಿಸಿದೆ ಮತ್ತು ಈ ಗುಂಪು ಎಲ್ಲಾ ಪ್ರದೇಶಗಳಲ್ಲಿ ಸಕ್ಕಾಸ್ ಆಹಾರ ಶುದ್ಧ ಸಕ್ಕಾರ್ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅನೇಕ ಸ್ಥಳಗಳಲ್ಲಿ ಹುಟ್ಟುಹಬ್ಬಗಳು, ವಿವಾಹ ವಾರ್ಷಿಕೋತ್ಸವಗಳು, ಇತರ ಮನೆ ಕಾರ್ಯಕ್ರಮಗಳನ್ನು ವಿಭಿನ್ನ ರೀತಿಯಲ್ಲಿ ಮತ್ತು ವಿಭಿನ್ನ ಆಹಾರಗಳು, ಮಾಂಸಾಹಾರಿ ಪಾರ್ಟಿಗಳು, ಜಂಕ್ ಫುಡ್ಗಳೊಂದಿಗೆ ಆಚರಿಸಲಾಗುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸಸ್ಯಾಹಾರಕ್ಕೆ ಪ್ರಾಮುಖ್ಯತೆ ನೀಡಲು ಈ ಗುಂಪು ಕಳೆದ ಹಲವಾರು ದಿನಗಳಿಂದ ಶುದ್ಧ ಸಸ್ಯಾಹಾರಿ ಆಹಾರವನ್ನು ಒತ್ತಾಯಿಸುವ ಮೂಲಕ ಆರೋಗ್ಯಕರ ಆಹಾರದ ಮಹತ್ವವನ್ನು ಎಲ್ಲರಿಗೂ ಮನವರಿಕೆ ಮಾಡಿಕೊಡುವ ಕೆಲಸ ಮಾಡುತ್ತಿದೆ. ಈ ಸಂದರ್ಭದಲ್ಲಿ ಇಂದು ಸದಲ್ಗಾ ನಗರದ ನವಕವಿ ಬಸವರಾಜ್ ಕೋಳಿ ಮತ್ತು ಪ್ರಗತಿಪರ ರೈತ ದೇವೇಂದ್ರ ಕಲಾಜೆ ಅವರ ಜನ್ಮದಿನವನ್ನು ಮಂಡಲದ ಸದಸ್ಯರಾದ ಅಣ್ಣಾಸಾಹೇಬ್ ಕದಂ,
ಮಹಾವೀರ ಉದ್ಘವೆ,
ಕುಮಾರ್ ವಂದೂರೆ, ಪೋಪಟ್ ಉದ್ಗವೆ, ಆದಿನಾಥ್ ಕುಪ್ನಹಟ್ಟಿ, ಕುಮಾರ್ ಪರಗೌಡರ್, ವಿದ್ಯಾಧರ್ ವಂದೂರೆ, ಯೋಗೇಶ್ ಹಾಲ್ಪನ್ವರ್, ಮಹಾವೀರ್ ಗೋಟುರೆ, ರಾಜು ವಡೇರ್, ಡೆಕ್ವನ್ ವಾರ್ಸರ್, ಸಂಜು ಉದ್ಗವೆ, ರಾಜು ಪರಗೌಡರ್, ಅಪ್ಪು ಬಂಬಲ್ವಾಡೆ, ಮಹಾದೇವ್ ಗೊಬ್ಡೆ, ಜಿನೇಂದ್ರ ಕಲಾಜೆ, ಮಹಾವೀರ್ ಧರಣಗೌಟೆ, ಶ್ರೀಕಾಂತ್ ಕಲಾಜೆ ಮತ್ತು ಇತರರು ಆಚರಿಸಿದರು. ಅವರು ಹಾಜರಿದ್ದ ಗಣ್ಯರಿಗೆ ಶಾಲು, ಶ್ರೀಫಲ ಮತ್ತು ಹೂಗುಚ್ಛಗಳನ್ನು ನೀಡಿದರು ಮತ್ತು ಅವರಿಗೆ ತಮ್ಮ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಅದರ ನಂತರ ಪ್ರೀತಿ ಊಟದಲ್ಲಿ ಮನೆಯಲ್ಲಿ ತಯಾರಿಸಿದ, ಒಲೆಯ ಮೇಲೆ ತಯಾರಿಸಿದ ವಿಶೇಷ ಬದನೆಕಾಯಿ ಪಾರ್ಟಿಯು ಅವರಿಗೆ ವಿಶಿಷ್ಟವಾದ ಊಟವನ್ನು ನೀಡುವ ಮೂಲಕ ಎಲ್ಲರನ್ನೂ ಅಚ್ಚರಿಗೊಳಿಸಿತು. ಈ ಗುಂಪು ಜೋಳ ಬ್ರೆಡ್, ಸ್ಟಫ್ಡ್ ಬದನೆಕಾಯಿ, ಮೊಸರು, ಕಡಲೆಕಾಯಿ ಚಟ್ನಿ, ಅನ್ನ, ಮಾವು ಉಪ್ಪಿನಕಾಯಿ, ಸೌತೆಕಾಯಿ ಸಲಾಡ್, ಊಟದ ನಂತರ ಮಜ್ಜಿಗೆ ಮುಂತಾದ ಆರೋಗ್ಯಕರ ಆಹಾರವನ್ನು ನೀಡುವ ಮೂಲಕ ಸಮಾಜದಲ್ಲಿ ಸಸ್ಯಾಹಾರದ ಮಹತ್ವವನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಿದೆ. ಈ ಕಾರಣದಿಂದಾಗಿ ಈ ಸಸ್ಯಾಹಾರಿ ಗುಂಪನ್ನು ಗ್ರಾಮದ ಎಲ್ಲೆಡೆ ಪ್ರಶಂಸಿಸಲಾಗುತ್ತಿದೆ. ಹುಟ್ಟುಹಬ್ಬದ ಪಾರ್ಟಿಗಳಲ್ಲಿ ಸಸ್ಯಾಹಾರದ ಮಹತ್ವವನ್ನು ಹೆಚ್ಚಿಸುವುದು, ಮಾನವ ಜೀವನಕ್ಕೆ ಪೌಷ್ಟಿಕಾಹಾರವನ್ನು ಒದಗಿಸುವುದು ಮತ್ತು ಜೀವನವನ್ನು ಆರೋಗ್ಯಕರ ಮತ್ತು ಬಲಶಾಲಿಯಾಗಿಡುವುದು ಈ ಗುಂಪಿನ ಉದ್ದೇಶವಾಗಿದೆ. ಈ ಮೂಲಕ ಈ ಯುವ ಸಮೂಹವು ಸಾಮಾಜಿಕ ಬದ್ಧತೆಯನ್ನು ಬೆಳೆಸುವ ಮೂಲಕ ಭಾರತೀಯ ಆಹಾರ ಸಂಸ್ಕೃತಿಯನ್ನು ಸಂರಕ್ಷಿಸಲು ಪ್ರಯತ್ನಿಸಿದೆ. जनसामान्यांचा प्रहार ನ್ಯೂಸ್ಗಾಗಿ ಅಣ್ಣಾಸಾಹೇಬ್ ಕದಂ, ಸದಲ್ಗ.